U P S C mains exam ಪತ್ರಿಕೆಗಳ ಪರಿಚಯದೊಂದಿಗೆ ಆಪ್ಷನಲ್ ಕನ್ನಡ ಪತ್ರಿಕೆಯ ಸಂಪೂರ್ಣ ಸಿಲೆಬಸ್ಸನ್ನು ಈ ತರಗತಿಯಲ್ಲಿ ತಿಳಿಸ ಬಯಸ್ತೀನಿ. ಸೊ ಮೊದಲಿಗೆ ನೋಡೋಣ, ಪತ್ರಿಕೆ ಕಂಪಲ್ಸರಿ ಕನ್ನಡ ಕಂಪಲ್ಸರಿ ಪೇಪರ್ಸ್ ಇರುತ್ತೆ, ಅವು ಭಾಷೆಯನ್ನು ಒಳಗೊಂಡಿರ್ತದೆ. ಒಟ್ಟು ನಾಲ್ಕು ನೂರು ಅಂಕಗಳಿಗೆ ಹೊಂದಿದ್ದು, ಇಂಗ್ಲೀಷ್ ಮತ್ತು ಕನ್ನಡ ಎರಡುನೂರು ಅಂಕ ಎರಡುನೂರು ಅಂಕ, ಎಸ್ ಎ ಪತ್ರಿಕೆ ಎರಡುನೂರ ಐವತ್ತು ಅಂಕಗಳಿಗೆ, ಜಿ ಎಸ್ ಪತ್ರಿಕೆಗಳು ನಾಲ್ಕು ಇರುತ್ತೆ, G S one, G S two, G S three, G S four ಅಂತ ಪ್ರತಿ ಪತ್ರಿಕೆಯು ಎರಡುನೂರ ಐವತ್ತು ಅಂಕಗಳಿಗೆ ಆಗಿದ್ದು, ಒಟ್ಟು ಸಾವಿರ ಅಂಕಗಳು ಒಟ್ಟು ಸಾವಿರ ಅಂಕಗಳಿಗೆ ಜಿ ಎಸ್ ಪೇಪರ್ಗಳು ಒಳಗೊಂಡಿದ್ದು, ಆಪ್ಷನಲ್ ಪತ್ರಿಕೆ ಇದು ಕನ್ನಡ ಲಿಟ್ರೇಚರ್ ಆಗಿಟ್ಕೊಂಡಿದ್ದು, ಇದು ಪ್ರತಿ ಪತ್ರಿಕೆಯು ಎರಡುನೂರ ಐವತ್ತು ಅಂಕ ಎರಡು ಎರಡುನೂರ ಐವತ್ತು ಅಂಕಗಳು ಆಗಿದ್ದು, ಒಟ್ಟು ಐದುನೂರು ಅಂಕಗಳಿಗೆ ಈ ಆಪ್ಷನಲ್ ಪತ್ರಿಕೆ ಆಗಿರುತ್ತದೆ. ಈ ಆಪ್ಷನಲ್ ಪತ್ರಿಕೆಯಾದಂತಹ ಕನ್ನಡ ಸಾಹಿತ್ಯವನ್ನು ತೆಗೆದುಕೊಂಡಿದ್ದು, ಈ ಕನ್ನಡ ಸಾಹಿತ್ಯ ಪತ್ರಿಕೆಯ ಒಟ್ಟು ಸಿಲೆಬಸ್ ಏನು ಅಂತ ತಿಳಿಸ್ಕೊಡ್ತೀನಿ. ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು, ಈ ರೀತಿ ಎರಡು ಪತ್ರಿಕೆಗಳನ್ನು ಒಳಗೊಂಡಿದ್ದು, ಈ ಪತ್ರಿಕೆ ಒಂದರಲ್ಲಿ ಮತ್ತು ಪತ್ರಿಕೆ ಎರಡರಲ್ಲಿ ಸೆಕ್ಷನ್ಗಳಾಗಿ ಮಾಡಲಾಗಿರುತ್ತದೆ. ಸೆಕ್ಷನ್ ಎ ಮತ್ತು ಸೆಕ್ಷನ್ ಬಿ ಅಂತ. ಸೆಕ್ಷನ್ ಎನಲ್ಲಿ ನಾನು ಸಿಲೆಬಸ್ ಏನೆಲ್ಲ ಒಳಗೊಂಡಿದೆ, ಪತ್ರಿಕೆ ಒಂದು ಸೆಕ್ಷನ್ ಎನಲ್ಲಿ ಏನು ಸಿಲೆಬಸ್ ಒಳಗೊಂಡಿದೆ, ಸೆಕ್ಷನ್ ಬಿನಲ್ಲಿ ಏನು ಸಿಲೆಬಸ್ ಒಳಗೊಂಡಿದೆ ಅಂತ ಪತ್ರಿಕೆ ಒಂದರ ಪರಿಚಯ ಮಾಡಿಕೊಡ್ತೀನಿ ಸಿಲೆಬಸ್ ಕುರಿತು. ನೋಡಿ, ಪತ್ರಿಕೆ ಪೇಪರ್ ಒಂದು ಸೆಕ್ಷನ್ ಎ ಸೆಕ್ಷನ್ ಬಿ ಅಂತ ಇರ್ತದೆ. ಪೇಪರ್ ಎರಡು ಸಹ ಸೆಕ್ಷನ್ ಎ ಸೆಕ್ಷನ್ ಬಿ ಅಂತ ಇರ್ತದೆ. ನಾನೀಗ ಪೇಪರ್ ಒಂದರ ಕುರಿತು ತಿಳಿಸ್ತಾ ಬರ್ತೀನಿ ಮತ್ತು ಪೇಪರ್ ಎರಡರ ಕುರಿತು ಸಹ ತಿಳಿಸ್ತಾ ಬರ್ತೀನಿ. ಪ್ರಶ್ನೆ ಪತ್ರಿಕೆ ಯಾವ ಥರ ಒಳಗೊಂಡಿರುತ್ತೆ, ಯಾವ ಥರ ಸೆಟ್ ಮಾಡ್ತಾರಂತ ಅದನ್ನು ಸಹ ತಿಳಿಸ್ತೀನಿ. ನೋಡಿ, ಮೊದಲಿಗೆ ಸಿಲೆಬಸನ್ನು ಅರ್ಥ ಮಾಡ್ಕೊಂಡು ಬರೋಣ. ಸಿಲೆಬಸ್ ಎಲ್ಲ ಏನು ಒಳಗೊಂಡಿದೆ ಅಂತ ಮೊದಲಿಗೆ ನೋಡಿ, ಸೆಕ್ಷನ್ ಎರಲ್ಲಿ ಪತ್ರಿಕೆ ಒಂದು ಸೆಕ್ಷನ್ ಎರಲ್ಲಿ ಕನ್ನಡ ಭಾಷಾ ಚರಿತ್ರೆ ಅಂತ, ಕನ್ನಡ ಭಾಷೆಯ ಚರಿತ್ರೆ. ಕನ್ನಡ ಭಾಷೆ ಚರಿತ್ರೆಯಲ್ಲಿ ಭಾಷೆ ಎಂದರೇನು, ಭಾಷೆ ಎಂದರೇನು, ಭಾಷೆಯ ಸಾಮಾನ್ಯ ಗುಣಲಕ್ಷಣಗಳು, ದ್ರಾವಿಡ ಭಾಷಾ ಪರಿವಾರ, ದ್ರಾವಿಡ ಭಾಷೆಯ ವಿಶಿಷ್ಟ ಗುಣಲಕ್ಷಣಗಳು, ಕನ್ನಡ ಭಾಷೆಯ ಪ್ರಾಚೀನತೆ, ಕನ್ನಡ ಭಾಷೆಯ ಅವಸ್ಥಾಂತರಗಳು, ಕನ್ನಡ ಉಪಭಾಷೆಗಳು, ಪ್ರಾದೇಶಿಕ ಭಾಷೆ, ಸಾಮಾಜಿಕ ಭಾಷೆ, ಕನ್ನಡ ಭಾಷೆಯ ಬೆಳವಣಿಗೆಯ ವಿವಿಧ ಬಗೆಗಳು, ಧ್ವನಿಯಲ್ಲಾಗುವ ಬದಲಾವಣೆಗಳು, ಅರ್ಥದಲ್ಲಾಗುವ ಬದಲಾವಣೆಗಳು, ಭಾಷಾ ಸ್ವೀಕರಣ ಅಂತ ಈ ಕನ್ನಡ ಭಾಷಾ ಚರಿತ್ರೆ ಕುರಿತು ಈ ಸಿಲೆಬಸ್ ಒಳಗೊಂಡಿರ್ತದೆ. ನಂತರ ಕನ್ನಡ ಸಾಹಿತ್ಯ ಚರಿತ್ರೆ ಕುರಿತು ಸಿಲೆಬಸ್ ಇಟ್ಟಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿ ಏನೆಲ್ಲ ಕೇಳ್ತಾರ, ಏನೆಲ್ಲ ಸಿಲೆಬಸ್ ಒಳಗೊಂಡಿದೆ ಅಂತ ಒಂದೊಂದಾಗಿ ನೋಡ್ಕೊಂಡು ಬರೋಣ. ನೋಡಿ, ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಕನ್ನಡ ಸಾಹಿತ್ಯದ ಪ್ರಾಚೀನ ಕನ್ನಡ ಸಾಹಿತ್ಯ ಪ್ರಮುಖ ಕವಿಗಳು, ಕವಿಗಳ ಕುರಿತು ಕೇಳಿದಾರೆ ಇಲ್ಲಿ.
ಪ್ರಾಚೀನ ಕನ್ನಡ ಸಾಹಿತ್ಯ ಪ್ರಮುಖ ಕವಿ ಕವಿತೆಗಳು, ಸಾರಿ ಕವಿಗಳೆಲ್ಲ ಕವಿತೆಗಳು, ಪ್ರಭಾವ, ಪ್ರೇರಣೆ, ಶೈಲಿ, ಪಂಪ, ಜನ್ನ, ನಾಗಚಂದ್ರನ ಕೃತಿಗಳು ಇಟ್ಟಿದ್ದಾರೆ. ಆಮೇಲೆ ವಚನ ಸಾಹಿತ್ಯದಲ್ಲಿ ಬಸವಣ್ಣನ ಕೃ ಬಸವಣ್ಣವರ ವಚನಗಳು, ಅಕ್ಕ ಮಹಾದೇವಿಯರ ವಚನಗಳು. ಆಮೇಲೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಹರಿಹರನ ರಗಳೆ, ರಾಘವಾಂಕ ಮತ್ತು ಕುಮಾರವ್ಯಾಸರ ಹರಿಹರನ ರಗಳೆ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಎಲ್ಲ ಇಟ್ಟಿದ್ದಾರೆ. ಆಮೇಲೆ ದಾ ದಾಸ ಸಾಹಿತ್ಯದಲ್ಲಿ ದಾಸ ಸಾಹಿತ್ಯದಲ್ಲಿ ಪುರಂದರದಾಸರ ಕೀರ್ತನೆಗಳು, ಕನಕದಾಸರ ಜನಪ್ರಿಯ ಕನಕ ಸಂಪುಟ ಇಟ್ಟಿದ್ದಾರೆ, ಹರಿಭಕ್ತ ಸಾರ, ರಾಮಾಧನ ಚರಿತೆ. ಆಮೇಲೆ ಸಾಂಗತ್ಯದಲ್ಲಿ ರತ್ನಾಕರ ವರ್ಣೀಯ, ಭರತೇಶ ವೈಭವವನ್ನು ಇಟ್ಟಿದ್ದಾರೆ. ನಂತರ ಸೆಕ್ಷನ್ ಎನಲ್ಲಿ ಆಧುನಿಕ ಕನ್ನಡ ಸಾಹ್ಯ ಸಾಹಿತ್ಯ ಸಹ ಒಳಗೊಂಡಿದೆ. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಪ್ರಭಾವ, ಪ್ರೇರಣೆ, ಸಿದ್ಧಾಂತಗಳು, ನವೋದಯ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ, ನವ್ಯ ಸಾಹಿತ್ಯ, ದಲಿತ ಬಂಡಾಯ ಸಾಹಿತ್ಯ ಅಂತ ಈ ರೀತಿ ಒಳಗೊಂಡಿದೆ. ಆಧುನಿಕ ಕನ್ನಡ ಸಾಹಿತ್ಯ ನೋಡಿ ನೋಡಿ ಆಧುನಿಕ ಸಾಹಿತ್ಯಕ್ಕಾಗಿ ಡಾಕ್ಟರ್ ಶೇಷಗಿರಿ ರಾವ್ ಅವರ ಪುಸ್ತಕವನ್ನು ಓದ್ರಿ ಅಂತ ಇದು ಸಹ ಸಜೆಷನ್ ಮಾಡ್ತೀನಿ. ಇನ್ನು ಪೇಪರ್ ಒಂದರ ಸೆಕ್ಷನ್ ಬಿನಲ್ಲಿ ಏನೆಲ್ಲ ಒಳಗೊಂಡಿದೆ ಅಂತ ನೋಡ್ಕೊಂಡು ಬರೋಣ. ಸೆಕ್ಷನ್ ಬಿನಲ್ಲಿ ಕಾವ್ಯ ಮೀಮಾಂಸೆ ಕಾವ್ಯ ಮೀಮಾಂಸೆ ಮತ್ತು ಸಾಹಿತ್ಯ ವಿಮರ್ಶೆಯನ್ನು ಇಟ್ಟಿದ್ದಾರೆ. ಅದರಲ್ಲಿ ಕಾವ್ಯದ ಅರ್ಥ, ಗುಣ ಕಾವ್ಯದ ಗುಣಲಕ್ಷಣಗಳು, ಪದ, ಅರ್ಥ, ಅಲಂಕಾರ, ರೀತಿ, ರಸ, ಧ್ವನಿ, ಔಚಿತ್ಯ ಇವೆಲ್ಲವೂ ಕಾವ್ಯ ಮೀಮಾಂಸದಲ್ಲಿ ಸಿಲೆಬಸ್ಸಿಗೆ ಇಟ್ಟಿದ್ದಾರೆ. ಆಮೇಲೆ ರಸಸೂತ್ರ ವ್ಯಾಖ್ಯಾನಗಳು ಸಹ ಇಟ್ಟಿದ್ದಾರೆ ಈ ಕಾವ್ಯ ಮೀಮಾಂಸದಲ್ಲಿ. ಆಮೇಲೆ ಸಾಹಿತ್ಯ ವಿಮರ್ಶೆಯ ಆಧುನಿಕ ಪ್ರವೃತ್ತಿಗಳು, ರೂಪನಿಷ್ಠೆ ಮತ್ತು ಚಾರಿತ್ರಿಕ ಮತ್ತು ಮಾರ್ಕ್ಸ್ವಾದಿ, ಸ್ತ್ರೀವಾದಿ, ವಸಾಹತೋತ್ತರ ವಿಮರ್ಶೆಗಳು ಯಾವ ರೀತಿಯೆಲ್ಲ ಹೊಂದಿದವು ಅಂತ ಇಲ್ಲಿ ಸೆಕ್ಷನ್ ಬಿನಲ್ಲಿ ಇಟ್ಟಿದ್ದಾರೆ. ರೂಪನಿಷ್ಠ, ಚಾರಿತ್ರಿಕ, ಮಾರ್ಕ್ಸ್ವಾದಿ, ಸ್ತ್ರೀವಾದಿ, ವಸಾಹತೋತ್ತರ ವಿಮರ್ಶೆಗಳು ಈ ಸಾಹಿತ್ಯ ವಿಮರ್ಶಕ ಆಧುನಿಕ ಪ್ರವೃತ್ತಿಯಲ್ಲಿ ಇಟ್ಟಿದ್ದಾರೆ. ನೋಡಿ, ಸೆಕ್ಷನ್ ಬಿನಲ್ಲಿ ಕರ್ನಾಟಕ ಸಾಂಸ್ಕೃತಿಕ ಇತಿಹಾಸ ಸಹ ಇಟ್ಟಿದ್ದಾರೆ. ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸ ಇಟ್ಟಿದ್ದಾರೆ. ಕಾವ್ಯ ಮೀಮಾಂಸದ ಸಾಹಿತ್ಯ ವಿಮರ್ಶೆ ಜೊತೆಗೆ ಕರ್ನಾಟಕ ಸಾಹಿತ್ಯಿಕ ಸಾಂಸ್ಕೃತಿಕ ಇತಿಹಾಸ, ಕರ್ನಾಟಕ ಸಾಂಸ್ಕೃತಿಕ ಇತಿಹಾಸ ಇಟ್ಟಿದ್ದಾರೆ. ಇದರಲ್ಲಿ ಕರ್ನಾಟಕ ಸಾಹಿತ್ಯ ಸಂಸ್ಕೃತಿಗೆ ರಾಜವಂಶಗಳ ಕೊಡುಗೆ ಅಂದ್ರೆ ಕರ್ನಾಟಕದಲ್ಲಿ ರಾಜವಂಶಗಳಿದ್ದಲ್ಲ ಅವೆಲ್ಲ ಯಾವ ಥರ ಕೊಡುಗೆ ಕೊಟ್ಟಿದ್ದಾವೆ, ಸಾಹಿತ್ಯಿಕ ಸಾಂಸ್ಕೃತಿಕ ರಾಜವಂಶಗಳ ಕೊಡುಗೆ. ಅದರಲ್ಲಿ ಬಾದಾಮಿ ಮತ್ತು ಕಲ್ಯಾಣಿ ಚಾಳುಕ್ಯರು, ರಾಷ್ಟ್ರಕೂಟರು, ಆಮೇಲೆ ಹೊಯ್ಸಳರ ಕೊಡುಗೆ, ವಿಜಯನಗರ ಕೊಡುಗೆ, ವಿಜಯನಗರ ಅರಸರ ಕೊಡುಗೆ, ಕರ್ನಾಟಕದ ಪ್ರಮುಖ ಧರ್ಮಗಳು ಮತ್ತು ಅವುಗಳ ಸಾಂಸ್ಕೃತಿಕ ಕೊಡುಗೆಗಳು. ನೋಡಿ, ಇಲ್ಲಿ ಧರ್ಮಗಳು, ಸಾಂಸ್ಕೃತಿಕ ಕೊಡುಗೆಗಳು ಸಹ ಇಟ್ಟಿದ್ದಾರೆ. ಆಮೇಲೆ ಕರ್ನಾಟಕದ ಕಲೆಗಳು, ಕರ್ನಾಟಕದ ಕಲೆಗಳು ಸಹ ಇಟ್ಟಾರ. ಅದರಲ್ಲಿ ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪ, ಚಿತ್ರಕಲೆ, ಸಂಗೀತ, ನೃತ್ಯ ಇವೆಲ್ಲವೂ ಸಹ ಒಳಗೊಂಡಿದೆ.
ಶಿಲ್ಪಕಲೆ, ವಾಸ್ತುಶಿಲ್ಪ, ಚಿತ್ರಕಲೆ, ಸಂಗೀತ, ನೃತ್ಯ ಇವೆಲ್ಲ ಕರ್ನಾಟಕದ ಕಲೆಗಳಲ್ಲಿ ಇಟ್ಟಿದ್ದಾರೆ. ಕರ್ನಾಟಕದ ಏಕೀಕರಣ ಮತ್ತು ಕನ್ನಡ ಸಾಹಿತ್ಯದ ಮೇಲೆ ಅದರ ಪ್ರಭಾವಗಳೇನಂತ ಇವೆಲ್ಲವೂ ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸ ಈ ಇದು ಸಿಲೆಬಸ್ಗೆ ಇಟ್ಟಿದ್ದಾರೆ. ಲಲಿತ ಕಲೆ, ಲಲಿತ ಕಲೆ ಅಂತ ಇದು ಸಹ ಒಳಗೊಂಡಿದೆ. ಈಗ ಪತ್ ಪರಿಚಯ ಮಾಡ್ಕೊಡ್ತೀನಿ. Optional ಕನ್ನಡ ಪತ್ರಿಕೆ ಎರಡು, ಅದರ ಪರಿಚಯ ಮಾಡ್ಕೊಡ್ತೀನಿ. ಪತ್ರಿಕೆ ಎರಡು ಎರಡುನೂರ ಐವತ್ತು ಅಂಕಗಳು. ಈ ಪತ್ರಿಕೆಯು ವಿದ್ಯಾರ್ಥಿಗಳಿಂದ ಒಂದು ಓದನ್ನು ಬಯಸುತ್ತದೆ. ಹಾಡು, ಪದ್ಯಗಳು ಯಾವುದೇ ಇರಲಿ. ಹಾಗೂ ಈ ಪತ್ರಿಕೆಯು ವಿದ್ಯಾರ್ಥಿಗಳ ವಿಮರ್ಶಾತ್ಮಕ ಅಭಿವ್ಯಕ್ತಿಯನ್ನು ಪರೀಕ್ಷಿಸಲು ವಿನ್ಯಾಸ ಮಾಡಲಾಗಿದೆ. ನೋಡಿ, ಇಲ್ಲಿ ಸಹ ಸೆಕ್ಷನ್ ಎ, ಸೆಕ್ಷನ್ ಬಿ ಇರ್ತದೆ ಅಂತ ಹೇಳಿನಿ. ಸೆಕ್ಷನ್ ಎನಲ್ಲಿ ಯಾವ ರೀತಿ ಸಿಲೆಬಸ್ ಒಳಗೊಂಡಿದೆ ಅಂತ ನೋಡ್ಕೊಂಡು ಬರೋಣ. ಸಿಲೆಬಸ್ ಪರೀಕ್ಷಾ ದೃಷ್ಟಿಯಿಂದ ಅಷ್ಟೇ, ಪರೀಕ್ಷಾ ದೃಷ್ಟಿಯಿಂದ ಹಳೆಗನ್ನಡ ಸಾಹಿತ್ಯ ಅಂತ ಹಳೆಗನ್ನಡ ಸಾಹಿತ್ಯದಲ್ಲಿ ಕೇಳ್ತಾರ. ಭಾವಾರ್ಥಗಳು ಮುಖ್ಯವಾಗಿ ಏನೆಲ್ಲ ಕೇಳ್ಬೋದು, ಭಾವಾರ್ಥಗಳು. ಆಮೇಲೆ ಸಾಂದರ್ಭಿಕದೊಡನೆ ಸ್ವಾರಸ್ಯ ವಿವರಿಸುವ ಕುರಿತು ಕೇಳ್ತಾರ ಈ ಹಳೆಗನ್ನಡ ಸಾಹಿತ್ಯದಲ್ಲಿ. ಅಲ್ಲಿ ಮೊದಲಿಗೆ ಯಾರನ್ನ ತೊಗೊಂಡಿದ್ರ, ಪಂಪನ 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 ಇಟ್ಕೊಂಡಿದ್ರ. ಪಂಪ ಕವಿಯ ವಿಕ್ರಮಾರ್ಜುನ ವಿಜಯ, ಇದರಲ್ಲಿ ಹನ್ನೆರಡು ಮತ್ತು ಹದಿಮೂರನೇ ಆಶ್ವಾಸಗಳು ಪರೀಕ್ಷೆಗೆ ಇಟ್ಟಿದ್ದಾರೆ. ನೋಡಿ, ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಏನು ಓದ್ಬೇಕಂದ್ರೆ ಹನ್ನೆರಡನೇ ಮತ್ತು ಹದಿಮೂರನೇ ಆಶ್ವಾಸಗಳು ಓದಬೇಕು, ಇದು ಪರೀಕ್ಷೆಗಿದೆ. ಇದರಲ್ಲಿ ಭಾವಾರ್ಥ ಮತ್ತು ಸಂದರ್ಭದೊಡನೆ ಸ್ವಾರಸ್ಯವನ್ನು ವಿವರಿಸಿ ಅಂತ ಪ್ರಶ್ನೆ ಕೇಳ್ತಾರೆ. ಸೊ ಇದನ್ನು ನೀವು ಮೈಸೂರು ವಿಶ್ವವಿದ್ಯಾಲಯ ಪ್ರಕಾಶನ ಈ ಬುಕ್ನ ಖರೀದಿ ಮಾಡಿರಿ, ಓದ್ಬೋದು. ಮತ್ತು ಎರಡನೇದಂತರ ವಡ್ಡಾರಾಧನೆ. ವಡ್ಡಾರಾಧನೆಯಲ್ಲಿ ಸುಕುಮಾರ ಸ್ವಾಮಿಯ ಕತೆ ಮತ್ತು ವಿದ್ಯುಚ್ಚೋರನ ಋಷಿಯ ಕತೆ ಇರ್ತದ. ಇದು ಶಿವಕೋಟಾಚಾರ್ಯರದು. ಇದು ಪುಸ್ತಕ ಓದ್ರಿ. ಈ ಸಿಲೆಬಸ್ಸಿಗೆ ಇರೋದು, ಸಿಲೆಬಸ್ಸಿಗೆ ನೀವು ಯಾವ ಬುಕ್ ಓದ್ತೀರಿ, ಯಾವ ಸೋರ್ಸ್ ಓದ್ತೀರಿ ಗೊತ್ತಿಲ್ಲ. ಬಟ್ ಪಂಪ ಕವಿಯ ವಿಕ್ರಮಾರ್ಜುನ ವಿಜಯ, ಅದರಲ್ಲಿ ಹನ್ನೆರಡು ಮತ್ತು ಹದಿಮೂರನೇ ಆಶ್ವಾಸಗಳು. ವಡ್ಡಾರಾಧನೆಯಲ್ಲಿ ಸುಕುಮಾರ ಸ್ವಾಮಿ ಕತೆ ಮತ್ತು ವಿದ್ಯುಚ್ಚೋರ ಋಷಿಯ ಕತೆ ಎರಡು ಇಟ್ಟಿದ್ದಾರೆ, ಇದನ್ನು ಗೊತ್ತಿರಲಿ. ಇವೆರಡು ಹಳೆಗನ್ನಡ ಸಾಹಿತ್ಯದ್ದು. ಆಮೇಲೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಏನು ಕೇಳ್ತಾರೆ ಅಂತ ನೋಡಿ. ಇದರಲ್ಲಿ ವಚನ ಕಮ್ಮಟ, ಅಲ್ಲಿ ವಚನ ಸಾಹಿತ್ಯ ಇಟ್ಟಿದ್ರು ಬಸವಣ್ಣ ಮತ್ತು ಅಕ್ಕಮಹಾದೇವರು ಇಟ್ಟಿದ್ರು ಪೇಪರ್ ಒನ್ನಲ್ಲಿ. ಇಲ್ಲಿ ವಚಕ ವಚನ ಕಮ್ಮಟದಲ್ಲಿ ವಚನ ಕಮ್ಮಟದಲ್ಲಿ ನೋಡಿ, ಇಲ್ಲಿ K Marulu Siddappa, K R Naga Nagaraj ಅವರ ಪುಸ್ತಕಗಳನ್ನು ಓದ್ಬೋದು. ಆಮೇಲೆ ಜನಪ್ರಿಯ ಕನಕ ಸಂಪುಟ, ಪೇಪರ್ ಒನ್ನಲ್ಲಿ ಸಹ ಕನಕದಾಸರು ಮತ್ತು ಪುರಂದರದಾಸರ ಸಾಹಿತ್ಯ ಅಂದರೆ ದಾಸ ಸಾಹಿತ್ಯದ ಕುರಿತು ಕೇಳಿದರು. ಇಲ್ಲಿ ಜನಪ್ರಿಯ ಕನಕ ಸಂಪುಟ ಅಂತ ಡಿ ಜವರೇಗೌಡರ ಇದು ಈ ಪುಸ್ತಕದಿಂದ ಪ್ರಶ್ನೆಗಳಾಗ್ತವ. ಜನಪ್ರಿಯ ಕನಕ ಕನಕ ಸಂಪುಟ ಅಂತ ಇದರಲ್ಲಿ ಭಾವಾರ್ಥಗಳು ಕೇಳ್ತಾರೆ, ಕೀರ್ತನೆ ಮತ್ತು ಅದರ ಭಾವಾರ್ಥಗಳು ಕೇಳ್ತಾರೆ. ಆಮೇಲೆ ನಂಬಿ ಅಣ್ಣನ ರಗಣೆಗಳು, ಅದರಲ್ಲಿ ಸಹ ಭಾವಾರ್ಥಗಳು ಕೇಳ್ತಾರೆ. ಆಮೇಲೆ ಕುಮಾರ ಕುಮಾರವ್ಯಾಸ ಭರತ ಅಂತೇಳಿ ಇದು ಕರ್ಣಪರ್ವದ ಕೇಳ್ತಾರೆ, ಕರ್ಣಪರ್ವ ಇದನ್ನು ಓದ್ರಿ. ಆಮೇಲೆ ಭರತೇಶ ವೈಭವ, ಇದು ರತ್ನಾಕರ ವರ್ಣಿಯ ಭರತೇಶ ವೈಭವ ಪರೀಕ್ಷೆಗಿದೆ.
ಈ ಎಲ್ಲ ನೀವು ವೀಕ್ಷಕರಿಗೆಲ್ಲ ಅನಿಸ್ಬೋದು, ಅಲ್ಲಿ ವಚನ ಸಾಹಿತ್ಯ ಹೇಳಿದರು, ಅಲ್ಲಿ ದಾಸ ಸಾಹಿತ್ಯ ಹೇಳಿದರು, ಅಲ್ಲಿ ಸಹ ಇವೆಲ್ಲ ರಿಪೀಟ್ ಆಯ್ತಲ್ಲ ಪೇಪರ್ ಟೂದಲ್ಲಿ ಅಂತ ಅನ್ಕೋಬೋದು. ಅಲ್ಲಿ ಕನ್ನಡ ಸಾಹಿತ್ಯದ ಪ್ರಭಾವ ಮತ್ತು ಪ್ರವೃತ್ತಿಗಳ ಕುರಿತು ಅಧ್ಯಯನ ಮಾಡೋಕ್ಕಾಗಿ ಕನ್ನಡ ಸಾಹಿತ್ಯದ ಇತಿಹಾಸ ಹರಿಲಕ್ಕ ಅಲ್ಲಿ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಪರ್ಟಿಕ್ಯುಲರಾಗಿ ಅವರ ಸಿಲೆಬಸ್ಸಿಗೆ ಇಟ್ಟಿದ್ದಾರೆ ಅವರನ್ನ. ರಮ್ಯ ನಂಬ್ಯಣ್ಣ ರಗಳೆ, ಕುಮಾರವ್ಯಾಸ ಭರತ, ವಚನ ಕಮ್ಮಟ ಇವೆಲ್ಲ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಸಿಲೆಬಸ್ ಇಟ್ಟಿದ್ದಾರೆ. ಅಲ್ಲಿ ಇದರ ಹಿನ್ನೆಲೆ, ಇದರ ಇತಿಹಾಸ, ಕನ್ನಡ ಸಾಹಿತ್ಯದ ದೃಷ್ಟಿಕೋನ ಅಲ್ಲಿ ಇಟ್ಟಿದ್ದರು ಪೇಪರ್ ಒನ್ನಲ್ಲಿ. ಆದರೆ ಪೇಪರ್ ಟೂನಲ್ಲಿ ನೇರವಾಗಿ ಎತ್ತಿಟ್ಟಿದ್ದಾರೆ ಅಲ್ಲಿ, ಅದನ್ನು ತಿಳ್ಕೊಬೇಕು. ಈ ಪೇಪರ್ ಟೂನ ಸೆಕ್ಷನ್ ಬಿ ಭಾಗ ನೋಡ್ಕೊಂಡು ಬರೋಣ. ಭಾಗ ಸೆಕ್ಷನ್ ಬಿ ಅಲ್ಲಿ ಮೊದಲನೇದಾಗಿ ಆಧುನಿಕ ಕನ್ನಡ ಸಾಹಿತ್ಯದ ಕುರಿತು ನಾವು ಅಧ್ಯಯನ ಮಾಡಬೇಕು. ಇದು ಸಿಲೆಬಸ್ಸಿಗಿದೆ ನೋಡಿ. ಮೊದಲಿಗೆ ಕವನಗಳು, ಕವನ ಅಂತ ಹೊಸಗನ್ನಡ ಕವಿತೆ, ಸಂಪಾದಕರು ಜಿ ಎಚ್ ನಾಯಕರು ಸಂಪಾದಿತ ಓದ್ರಿ. ಆಮೇಲೆ ಕಾದಂಬರಿಗಳು, ಪೇಪರ್ ಟೂನ ಸೆಕ್ಷನ್ ಎರಡು ಬಿನಲ್ಲಿ ಕಾದಂಬರಿಗಳು ಇಟ್ಟಿದ್ದಾರೆ. ಅಲ್ಲಿ ಬೆಟ್ಟದ ಜೀವ, ಶಿವರಾಮ್ ಕಾರಂತರ ಬೆಟ್ಟದ ಜೀವ ಇದೆ. ಆಮೇಲೆ ಅನುಪಮ ನಿರಂಜನವರ ಮಾಧವಿ ಇದೆ. ಆಮೇಲೆ ದೇವನೂರು ಮಹಾದೇವರವರ ಒಡಲಾಳ. ಈ ಮೂರು ಕಾದಂಬರಿಗಳು U P S C paper ಟೂನ section ಭಾಗ ಎರಡರಲ್ಲಿ ಇಟ್ಟಿದ್ದಾರೆ. ಆಮೇಲೆ ಸಣ್ಣ ಕಥೆಗಳು, ಸಣ್ಣ ಕಥೆಗಳಿವೆ. ಕನ್ನಡ ಸಣ್ಣ ಕಥೆಗಳು ಸಂಪಾದಕರು ಜಿ ಎಸ್ ನಾಯಕರ ಪುಸ್ತಕನೇ ಓದಬೇಕು. ಆಮೇಲೆ ನಾಟಕ ಇಟ್ಟಿದ್ದಾರೆ ಪೇಪರ್ ಟೂನ ಸೆಕ್ಷನ್ ಬಿನಲ್ಲಿ ನಾಟಕಗಳಿಟ್ಟರ, ಅವು ಯಾವ ನಾಟಕ ಅಂತ ನೋಡಿ. ಶೂದ್ರ ಶೂದ್ರ ತಪಸ್ವಿ, ಇದು ಕುವೆಂಪು ಅವರ ರಚಿತವಾಗಿದ್ದು, ಕುವೆಂಪು ಅವರ ನಾಟಕಗಳು. ಆಮೇಲೆ ತುಗ್ಲಕ್ ಅಂತ, ಇದು ಗಿರೀಶ್ ಕಾರ್ನಾಡ್ ಅವರು, ಗಿರೀಶ್ ಕಾರ್ನಾಡ್ ಅವರ ತುಗ್ಲಕ್ ನಾಟಕವನ್ನು U P S C paper two section ಟೂನಲ್ಲಿ ಇಟ್ಟಿದ್ದಾರೆ. ಎರಡು ನಾಟಕಗಳು, ಮೂರು ಕಾದಂಬರಿಗಳು ನೆನಪಿಟ್ಕೋಬೇಕು. ಆಮೇಲೆ ವಿಚಾರ ಸಾಹಿತ್ಯ, ವಿಚಾರ ಸಾಹಿತ್ಯ ದೇವನೂರ್ ಮಹಾದೇವರವರ, ಸಾರಿ ಸಾರಿ ಎ ಎನ್ ಮೂರ್ತಿರಾವ್ ಅವರ ದೇವರು ಕೃತಿ, ದೇವರು ಕೃತಿ ಇಟ್ಟರೆ ಯಾರು ಬರ್ದಾರದು? ಎ ಎ ಎನ್ ಮೂರ್ತಿ ರಾವ್ ಇವ್ರದ್ದು ವಿಚಾರ ಸಾಹಿತ್ಯ ದೇವರು, ಇದು ಪೇಪರ್ ಟೂನಲ್ಲಿದೆ. ಆಮೇಲೆ ಜನಪದ ಸಾಹಿತ್ಯ, ಆಪ್ಷನಲ್ ಪೇಪರ್ ಟು ಬಿ ಸೆಕ್ಷನಲ್ಲಿ ಜನಪದ ಸಾಹಿತ್ಯ ಇಟ್ಟರ. ಅದರಲ್ಲಿ ಜನಪದ ಸ್ವರೂಪ ಡಾಕ್ಟರ್ ಎಚ್ ಎಂ ನಾಯಕ್ ಅವ್ರದ್ದು. ಆಮೇಲೆ ಜನಪದ ಗೀತಾಂಜಲಿ, ಇದು ಜವರೇಗೌಡರದು. ಕನ್ನಡ ಜನಪದ ಕಥೆಗಳು G S G S Paramashivaiah. ಬೀದಿ ಮಕ್ಕಳು ಬೆಳೆದವು, ಇದು ಕಾಳೇಗೌಡ ನಾಗವಾರ ಅವ್ರದ್ದು. ಆಮೇಲೆ ಸಾವಿರದ ಒಗಟುಗಳಂತ G S sorry S G Imrapur ಅವ್ರದ್ದು. ಆಮೇಲೆ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಎಲ್ ಎಸ್ ಶೇಷರಾವ್ ಅವ್ರದ್ದು ಪುಸ್ತಕಗಳನ್ನು ಓದಬೇಕು. ನೋಡಿ ವೀಕ್ಷಕರೇ, ಪೇಪರ್ ನಾನು ತಿಳಿಸ್ದೆ ಅಂತ ಹೇಳಿದೆ ಮೊದಲಿಗೆ. ನೋಡಿ, ಕ್ವಶನ್ ಸೆಕ್ಷನ್ ಎನಲ್ಲಿ ಎ ಮತ್ತು ಬಿ ಅಂತ ಮಾಡ್ತಾರೆ ಅಂತ ಹೇಳಿ. ಸೆಕ್ಷನ್ ಎನಲ್ಲಿ ಮೊದಲನೇ ಪ್ರಶ್ನೆ ಕಡ್ಡಾಯವಾಗಿ ಉತ್ತರಿಸ ಉತ್ತರಿಸಲೇಬೇಕು, ಕಡ್ಡಾಯವಾಗಿ ಉತ್ತರಿಸಲೇಬೇಕು. ಯಾವುದು? Question one. ಮತ್ತು ಸೆಕ್ಷನ್ ಬಿನಲ್ಲಿ ಕ್ವಶನ್ ಐದು, ಎರಡು ಕಡ್ಡಾಯವಾಗಿ ಉತ್ತರಿಸ್ತಕ್ಕಂಥದ್ದು. ಮುಖ್ಯ ಪ್ರಶ್ನೆ ಒಂದರಲ್ಲಿ ಮತ್ತೆ ಸ್ಪ್ಲಿಟ್ ಮಾಡಿರ್ತಾರೆ, ಮತ್ತು ಐದನೇ ಕ್ವಶನಲ್ಲಿ ಸರ ಸ್ಪ್ಲಿಟ್ ಮಾಡಿರ್ತಾರೆ. ಇವೆಲ್ಲವೂ ಉತ್ತರಿಸಲೇಬೇಕು ಕಡ್ಡಾಯವಾಗಿ. ಇನ್ನು ಉಳಿದಂಥ ಇಲ್ಲಿ ಮೂರು ಪ್ರಶ್ನೆಗಳು ಮತ್ತು ಇಲ್ಲಿ ಮೂರು ಪ್ರಶ್ನೆಗಳಿಗೆ ನೀವು ಚಾಯ್ಸ್ ಮಾಡ್ಬೋದು. ಬಟ್ ಇವು ಮಾತ್ರ ಮಸ್ಟ್ ಆ್ಯಂಡ್ should ನೀವು ಬರೀಲೇಬೇಕು ಅಂತ ಇದು ಈ ಥರ ಕಂಡೀಷನ್ ಇಟ್ಟಿದ್ದಾರೆ. ಈ ಕಂಡೀಷನ್ ಪಾಸ್ ಮಾಡಲೇಬೇಕು ನೀವು. ಮುಖ್ಯ ಪ್ರಶ್ನೆ ಒಂದು ಮತ್ತು ಮುಖ್ಯ ಪ್ರಶ್ನೆ ಐದು. ಈ ಪೇಪರ್ ಟೂನಲ್ಲಿ ಸಹ ಇದೇ ಮಾದರಿನ ಒಳಗೊಂಡಿರ್ತದೆ. ಇಲ್ಲಿ ಸಹ ಇಲ್ಲಿ ಸಹ ಇದೇ ಮಾದರಿನ ಒಳಗೊಂಡಿರ್ತದೆ ಪೇಪರ್ ಟೂನಲ್ಲಿ ಸಹ. ಓಕೆನಾ? ಇದೇ ಮಾದರಿ ಒಳಗೊಂಡಿರ್ತದೆ, ಅರ್ಥ ಮಾಡ್ಕೊರಿ. ಇಲ್ಲಿಗೆ ಕನ್ನಡ ಸಾಹಿತ್ಯದ ಎಷ್ಟು ಸಿಲೆಬಸ್ ಇತ್ತು ಅದನ್ನೆಲ್ಲ ಸಂಪೂರ್ಣವಾಗಿ ನಿಮಗೆ ಎಲ್ಲ ವಿವರ ಸಹಿತವಾಗಿ ನಾನು ನೀಡಿರ್ತೀನಿ. ಸೊ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆಗಲಿಲ್ಲ ಅಂದ್ರೆ ಯಾವುದೂ ಮಾಡೋಕ್ಕೆ ಹೋಗಬೇಡಿ. ವೀಕ್ಷಿಸಿದ್ರಿ ತಮಗೆಲ್ಲ ಧನ್ಯವಾದಗಳು.